ಎಲ್ಲರಿಗೂ ನಮಸ್ಕಾರ. Shobha Aduge Maneಗೆ ಸ್ವಾಗತ. ಇವತ್ತು ನಾನು ಆರೋಗ್ಯಕರ ಮತ್ತು ರುಚಿಕರವಾದ ಸಜ್ಜೆ ಉಂಡೆ ಮಾಡುತ್ತೇನೆ. ಇದು ಸಜ್ಜೆಯಿಂದ ತಯಾರಾದ ಉಂಡೆ ಅಂತ ಅನಿಸುವುದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತದೆ ಮತ್ತು ಬಹಳ ಸ್ವಾದಿಷ್ಟವಾಗಿರುತ್ತದೆ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ನಾನು ಈ ಸಜ್ಜೆ ಉಂಡೆ ಮಾಡಲು ಈ ರೀತಿ ಸಜ್ಜೆಯನ್ನು ತೆಗೆದುಕೊಂಡಿದ್ದೇನೆ. ನಂತರ ಒಂದು ಪಾತ್ರೆಗೆ ಸ್ವಲ್ಪ ಸ್ವಲ್ಪವೇ ಸಜ್ಜೆಯನ್ನು ಹಾಕಿ ಈ ರೀತಿ ಹುರಿದುಕೊಳ್ಳಬೇಕು. ಸಣ್ಣ ಉರಿಯಲ್ಲಿ ಗಮ್ ಎನ್ನುವ ಹಾಗೆ ಹುರಿದುಕೊಳ್ಳಬೇಕು. ಮತ್ತು ಸಜ್ಜೆ ಉಂಡೆ ಬಹಳ ರುಚಿಕರ ಮತ್ತು ಆರೋಗ್ಯಕರವಾಗಿರುತ್ತದೆ. ಇದರಲ್ಲಿ ಬಹಳ ಖನಿಜ ಅಂಶಗಳಿರುವುದರಿಂದ ಮಕ್ಕಳಿಗೂ ದೊಡ್ಡವರಿಗೂ ಬಹಳ ಆರೋಗ್ಯಕರವಾದ ಉಂಡೆ ಇದು. ಈ ರೀತಿ ಹುರಿದುಕೊಂಡು ಬೇರೆ ಪಾತ್ರೆಗೆ ಇವನ್ನು ಹಾಕಿಕೊಳ್ಳಬೇಕು. ಎಲ್ಲವನ್ನು ಇದೇ ರೀತಿ ಹುರಿದಿಟ್ಟುಕೊಳ್ಳಬೇಕು. ಆರಿದ ನಂತರ ಮಿಕ್ಸಿ ಅಥವಾ ಮಿಲ್ಲಿಗೆ ಹಾಕಿ ಪೌಡ್ರ್ ಮಾಡಿಕೊಳ್ಳಬೇಕು. ನಂತರ ಒಂದು ಅಗಲವಾದ ತಟ್ಟೆಯನ್ನು ತೆಗೆದುಕೊಂಡು ಕೊಬ್ಬರಿ ಹೆಚ್ಚುವ ಕೊಬ್ಬರಿ ಮಣೆಯಿಂದ ಬೆಲ್ಲವನ್ನು ಈ ರೀತಿ ಹೆರಚಿಕೊಳ್ಳಬೇಕು. ಈ ರೀತಿ ಹೆರಚಿಕೊಳ್ಳೋದ್ರಿಂದ ಬೆಲ್ಲ ಒಂದೇ ಸಮನಾಗಿ ಬರುವುದು. ಉಂಡೆ ತಿನ್ನುವಾಗ ಬೆಲ್ಲದ ಹರಳುಗಳು ಸಿಗುವುದಿಲ್ಲ. ಈ ರೀತಿ ಬೆಲ್ಲವನ್ನು ಪುಡಿ ಮಾಡಿಟ್ಟುಕೊಂಡು ನಂತರ ಹುರಿದು ಪುಡಿ ಮಾಡಿದ ಸಜ್ಜೆ ಪೌಡ್ರನ್ನು ಹಾಕಿ ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಶುಂಠಿ ಜಾಜಿಕಾಯಿ ಪುಡಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಈ ರೀತಿ ಹೊಂಡದ ಥರ ಮಾಡಿ ಇದಕ್ಕೆ ಕಾದ ತುಪ್ಪವನ್ನು ಹಾಕಿಕೊಳ್ಳಬೇಕು. ಇದನ್ನು ಒಂದು ಚಮಚೆಯಿಂದ ಈ ರೀತಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮತ್ತು ಉಳಿದ ತುಪ್ಪವನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಮತ್ತು ಉಳಿದ ತುಪ್ಪವನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ತುಪ್ಪ ಹಾಕಿ ಮಾಡುವುದರಿಂದ ಸಜ್ಜೆ ಉಂಡೆ ಬಹಳ ರುಚಿಯಾಗಿರುತ್ತದೆ. ಇದು ಸಜ್ಜೆಯ ಉಂಡೆ ಅಂತ ಅನಿಸುವುದೇ ಇಲ್ಲ, ಅಷ್ಟು ಘಮವಾಗಿ ರುಚಿಯಾಗಿ ಇರುವುದು. ಈಗ ಇದನ್ನು ಚೆನ್ನಾಗಿ ತಿಕ್ಕಬೇಕು. ಈ ರೀತಿ ತಿಕ್ಕೋದ್ರಿಂದ ಬೆಲ್ಲ ಮತ್ತು ಸುಡುವ ತುಪ್ಪ ಇರೋದರಿಂದ ಇದು ಮೆತ್ತಗಾಗುವುದು. ಉಂಡೆ ಕಟ್ಟುವ ಹದಕ್ಕೆ ಇದನ್ನು ತಿಕ್ಕಿಕೊಳ್ಳಬೇಕು. ಎಷ್ಟು ತಿಕ್ಕುತ್ತೇವೋ ಅಷ್ಟು ಚೆನ್ನಾಗಿ ಉಂಡೆ ಬರುತ್ತವೆ. ಈಗ ಈ ರೀತಿ ತಿಕ್ಕಿಕೊಂಡು ನಮಗೆ ಎಷ್ಟು ಆಕಾರ ಬೇಕೋ ನೋಡಿಕೊಂಡು ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ಉಂಡೆ ಕಟ್ಟಬೇಕು. ಈ ರೀತಿಯಾಗಿ ಉಂಡೆಯನ್ನು ಕಟ್ಟಿಟ್ಟುಕೊಳ್ಳಬೇಕು.
ಅದೇ ರೀತಿ ಇನ್ನೊಂದು ಉಂಡೆಯನ್ನು ಮಾಡಿ ತೋರಿಸುತ್ತೇನೆ. ಈ ರೀತಿಯಾಗಿ ಉಂಡೆಯನ್ನು ಎಲ್ಲ ಉಂಡೆಯನ್ನು ಈ ರೀತಿ ಕಟ್ಟಿಟ್ಟುಕೊಳ್ಳಬೇಕು.